ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಇತ್ತೀಚೆಗೆ ಒಂದು ವರ್ಷದಿಂದ ನನಗೆ ಬೇರೆಯವರು ಕೊಟ್ಟಿರೋ ರೇಷ್ಮೆ ಸೀರೆ ಕಲೆಕ್ಷನ್ಸ್ ತೋರಿಸ್ತೀನಿ. ಅಂದರೆ ಅವ್ರ ಮದುವೆ, ಅವ್ರ ಮಕ್ಕಳ ಮದುವೆಗೆ ಕೊಟ್ಟಿರೋ ರೇಷ್ಮೆ ಸೀರೆ ಕಲೆಕ್ಷನ್ಸ್ ತೋರಿಸ್ತೀನಿ. ಒಂದು ವರ್ಷದಿಂದ, ಲಾಸ್ಟ್ ಇಯರಿಂದ ಈ ಇಯರ್ವರೆಗೂ ಎಷ್ಟು ಸೀರೆ ಬಂದಿದೆ ಅಂತ. ಇವಾಗ ನನಗೆ ಒಬ್ಬರು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಸೀರೆ ಕಾ ಸೀರೆ ಕೊಟ್ಬಿಟ್ಟು ಹೋದರು. ಸೊ ನೆನಪು ಬಂತು, ಅದು ಒಂದು ವಿಡಿಯೋ ಆಗುತ್ತೆ ನೆನಪಿಗೆ ಮಾಡಿಕೊಂಡ್ರೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ನಾನು ಬ ಆ ಕಡೆ ಕೂತ್ಕೊಂಡ್ರೆ ನಾನು ಕಾಣಿಸೋದು ಕಾಣಿಸ್ತೀನ ಇಲ್ಲೋ ಗೊತ್ತಿಲ್ಲ, ಬರೀ ಸೀರೆ ಕಾಣಿಸ್ಬೋದು. ಸೊ ಅದಕ್ಕೆ ಹೇಳೋವಾಗ ಇವಾಗಲೇ ಹೇಳ್ಬಿಟ್ಟು ಆಮೇಲೆ ಹೋಗಿ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಹೋಗ್ತೀನಿ ಆ ಕಡೆ. ಅವ್ರದ್ದು ಮದುವೆದು ಡೇಟ್, ಹೊಸಗೆ then ಬಳೆ ಶಾಸ್ತ್ರ ಹಾಕ್ತಾರೆ, ಅದು ಡೇಟ್ ನಾನು ಮರ್ತೋಗ್ತೀನಿ ಅಂತ ಇಲ್ಲಿ ಬರ್ತಿಕ್ಕಿದ್ದೀನಿ. ಸೊ ಅಷ್ಟೆ, ಅದು ಜಸ್ಟ್ ಇವಾಗ ಕೊಟ್ಟೋದ್ರು. ನಾನು ವಿಡಿಯೋ ಮಾಡ್ತಾ ಇದ್ದೆ, ಮಾಡಿದೆ ಆವಾಗಲೇ ಇಲ್ಲವರೆಗೂ ಕಾಣಿಸಿ ಇದು ಕಾಣಿಸ್ಲಿಲ್ಲ, ಅದು ಡಿಲೀಟ್ ಮಾಡಿ ಮತ್ತೆ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸ್ಬೇಕಂತ. ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನನ್ಸುತ್ತೋ ಅದನ್ನು ಹೇಳಿ. ನಿಮಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತೀವಿ, ಏನಕ್ಕಪ್ಪ ಈ ವಿಡಿಯೋಸ್ ಮಾಡೋದು ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ನೋಡಿ, ಇದು ಈ ಕಲರ್ ಸೀರೆ, ಇದೇನು ಕಲರು ಫ್ರೆಂಡ್ಸ್? ಇದು ಗ್ರೀನಾ? Then ಇದು ರೆಡ್ ಬಾರ್ಡ್ರ್. ಇದು ನೈದಿರೋರ ಹತ್ರ ತೆಗ್ದಿರೋ ಸೀರೆ. ನನ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತನಾ, ಇಲ್ಲಿ ಬಿಲ್ ಐತೆ. ಸೊ ಈ ಬಿಲ್ಲಲ್ಲಿ ಕಾಣಿಸ್ತು, ರೇಷ್ಮೆ ಸೀರೆ ತಯಾರಕರು ಮತ್ತು ಮಾರಾಟಗಾರರು ಅಂತ ಹಾಕಿದ್ದಾರೆ. ಸೊ ಅವ್ರ ಹತ್ರ ಅವ್ರದ್ದು ಇದು. ಇಲ್ಲಿ ಏನೋ ಒಂದು ಈ ಸೀರೆ ರೇಟ್ ಎಷ್ಟಾಗಿದ್ದಾರೆ ಗೊತ್ತಾ? ಹನ್ನೊಂದು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ ಹಾಕಿದ್ದಾರೆ. ಏನು ಕೊಡೋರು ಇಷ್ಟು ಮಾತ್ರ ಕೊಡೋದು ಹೆಚ್ಚಲ್ವ? ಇವರು ಏನು ಸ್ವಂತದವರಲ್ಲ, ಫ್ರೆಂಡ್ಸ್ ಸರ್ಕಲ್ ಅಂತಾರೆ ಅಲ್ವಾ, ಅದು ಸ್ವಂತದವ್ರು ಯಾರು ಕೊಡೋದಿಲ್ಲ ಫ್ರೆಂಡ್ಸ್. ಈ ಥರ ಫ್ರೆಂಡ್ಸು ಗೊತ್ತಿರೋರೇ ಸೀರೆಗಳು ಕೊಡೋದು. ಯಾವ ಯಾವ ಸ್ವಂತದವರು ಏನಿದ್ರು ತಿನ್ನೋಕ್ಕಿರ್ತಾರೆ, ಕಚ್ಚಡ ಅಂತಂದ್ರೆ. ಅವರು ಇವಾಗ ಇವ್ರು ನಮಗೆ ಕೊಟ್ಟರೆ ಇವರು ನಮ್ಮ ಮಕ್ಳ ಮದುವೆಗೆ ನಾವು ಅವ್ರಿಗೆ ರಿಟರ್ನ್ ಕೊಡಬೇಕಾಗುತ್ತೆ ಸೀರೆ. ಅವಾಗ ಇದರ ಡಬಲ್ ಖರ್ಚು ಇರುತ್ತೆ ನಮಗೆ ನಮ್ಮ ಮಕ್ಳ ಕಾಲಕ್ಕೆ.
ಇದೆಷ್ಟಿರುತ್ತೆ ಅಂತ ನಂಗೆ ಗೊತ್ತು ಫ್ರೆಂಡ್ಸ್. ಇದು ಇವರು ಈ ತಯಾರಕರು ಫಸ್ಟ್ ನಮ್ಮ ಮನೆಗೆ ಬರ್ತಾಯಿದ್ರು, ನಾವು ಅವ್ರ ಹತ್ರನೇ ಒಂದೆರಡು ಸೀರೆ ಇಸ್ಕೊಂಡಿದ್ದೆ. ಆಮೇಲೆ ಬೇಡ ಅಂದ್ಬಿಟ್ಟೆ. ನನಗೆ ಇವಾಗ ಕಂಚಿಯಲ್ಲಿ ತಂದರೆ ಅದು ಪ್ಯೂರ್ ಇರುತ್ತೆ, ಅದನ್ನು ವಾಪಸ್ ಕೊಟ್ಟರು ವಾಪಸ್ ಹಾಕ್ಕೊಂಡು ಸ್ವಲ್ಪ ಅಮೌಂಟ್ ಕೊಡ್ತಾರೆ. ಇಲ್ಲಾಂದರೆ ಬೇರೆ ಸೀರೆ ಕೊಟ್ಟು ನಾವು ಇನ್ನು ಸ್ವಲ್ಪ ಬೇರೆ ಸೀರೆ ಕೊಡ್ತಾರೆ, ನಾವು ಇನ್ನು ಸ್ವಲ್ಪ ಅಮೌಂಟ್ ಕೊಡಬೇಕಾಗುತ್ತೆ. ಆ ಥರ ಎಕ್ಸ್ಚೇಂಜ್ ಮಾಡ್ಕೊಬೋದು. ಈ ಥರ ನೇಯ್ದಿರೋರ ಹತ್ರ ತೆಗೆದುಕೊಂಡ್ರೆ ನಾವು ಅವ್ರಿಗೆ ವಾಪಸ್ ಕೊಟ್ಟರೆ ಅವ್ರು ಈಸ್ಕೊಳ್ಳಲ್ವಿ ಈಸ್ಕೊಳ್ಳೋದಿಲ್ಲ. ಸೊ ಇಲ್ಲ ಹೋಗಮ್ಮ ಇದು ಪ್ಯೂರ್ ಇಲ್ಲ ಅಂತ ಕಳಿಸ್ಬಿಡ್ತಾರೆ. ಈ ಥರ ತುಂಬ ಆಗಿದೆ. ಸೊ ಅದಕ್ಕೆ ನಾನು ನೇಯ್ದಿರೋರ ಹತ್ರ ತೆಗೆದು ತೆಗೆದುಕೊಳ್ಳೋದು ಬಿಟ್ಟೆ. ಆದರೆ ನಮ್ಮ ಮನೆ ಹತ್ರ ಇರೋರು ನಾನು ತೆಗೆದುಕೊಳ್ಳೋದು ನೋಡಿ ಸ್ವಲ್ಪ ಜನ ಅವರು ತೆಗೆದುಕೊಂಡ್ರು, ನಾನು ಬಿಟ್ಟೆ, ಅವರು ಬಿಟ್ಬಿಟ್ರು. ಇದು ನನ್ನ ಕತೆ. ಇದು ಇದು ಪ್ಯೂರ್ ಜರಿನ ಅಲ್ವಾ ಅಂತ ಹೆಂಗೆ ಕಂಡು ಕಂಡುಹಿಡಿಯೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇದು ಇಲ್ಲಿರುತ್ತೆ ನೋಡಿ, ಇದು ಇದು ಇದಿರುತ್ತೆ ನೋಡಿ. ಇದನ್ನ ಸ್ವಲ್ಪ ಹಿಂಗೆ ಇಟ್ಕೊಂಡು ನಾವು ಇದನ್ನ ಈ ಥರ ಅಂತ ಇದ್ರೆ ಇದು ಬ್ಲ್ಯಾಕ್ ಬರುತ್ತೆ. ಇದ್ರೊಳಗಡೆ ಥ್ರೆಡ್ ಒಳಗಡೆ ಬ್ಲ್ಯಾಕ್ ಕಲರ್ ಬರುತ್ತೆ, ಥ್ರೆಡ್ಡೇ ಬ್ಲ್ಯಾಕ್ ಬರುತ್ತೆ ಒಳಗಡೆ. ಆವಾಗ ಅದು ಪ್ಯೂರ್ ರೇಷ್ಮೆ ಸೀರೆ ಅಂತ. ಇಲ್ಲ ಬೇರೆ ಕಲರು ಏನಾದರೂ ಬಂದರೆ, ಇರೋ ಕಲರೇ ಇದ್ದರೆ ಅದು ಪ್ಯೂರ್ ರೇಷ್ಮೆ ಸೀರೆ ಅಲ್ಲ ಅಂತ. ಇಷ್ಟೇ ರೇಷ್ಮೆ ಸೀರೆನ ಕಂಡುಹಿಡಿಯೋದು ಈಸಿ. ಇವಾಗ ತುಂಬ ಜನ ಮನೆಗೆ ಬಂದು ಈಸ್ಕೊಂಡು ಹೋಗ್ತಾರೆ, ಇಷ್ಟೇ ಇಷ್ಟು ಅಮೌಂಟು ಅಂತ ಕೊಟ್ಬಿಟ್ಟು ಇಲ್ಲೇ ಬೆಂಗಳೂರಲ್ಲೇ ಬಂದು ಇದ್ದಾರೆ. ಇದನ್ನು ಮಡ್ಚಿಕ್ಬೇಕು ಇವಾಗ, ಇದೊಂದು ರಾಮಾಯಣ. ಸೊ ಇದೊಂದು ಆಯಿತಾ. ಇವಾಗ ಬಂದಿದ್ದು, ಇವತ್ತು ಬಂದಿದ್ದು ಈ ಸೀರೆ ನಂದು ರೇಷ್ಮೆ ಸೀರೆ ಕಲೆಕ್ಷನ್ಸ್. ಮತ್ತು ಒಂದು ವರ್ಷದಿಂದ ನನಗೆ ಎಷ್ಟು ರೇಷ್ಮೆ ಸೀರೆ ಬಂತು ಅಂದರೆ ಈ ಥರ ಫ್ರೆಂಡ್ಸ್ ಸರ್ಕಲ್ಸಿಂದ ಬಂದಿರೋದು ಇಷ್ಟು ಸೀರೆ ಬಂದಿದೆ ಅನ್ನೋದು ತೋರಿಸ್ತೀನಿ ನೋಡಿ. ಇದೊಂದು ಎಲ್ಲ ಒಂದೊಂದು ಸತಿ ಉಡ್ತೀನಿ ಅಷ್ಟೇ ಫ್ರೆಂಡ್ಸ್, ಎಲ್ಲ ಒಂದೊಂದು ಸತಿ ಉಟ್ಟಿರೋದೆ, ಆಮೇಲೆ ಎಲ್ಲ ಹಂಗೆ ಇರ್ತವೆ. ಇದೊಂದ ಇದು ನೇಯ್ದಿರೋರ ಹತ್ರ ತೆಗೆದುಕೊಂಡಿರೋದು ಈ ಸೀರೆ, ಗೊತ್ತಾಗುತ್ತೆ. ಇದು ಪ್ರಕಾಶದು, ಇದು ಪ್ರಕಾಶ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ದೆ. ಇದು ಲಾಸ್ಟ್ ಇಯರ್ ಬಂದಿದ್ದು, ಎಲ್ಲ ಲಾಸ್ಟ್ ಇಯರೇ ಬಂದಿದ್ದು. ಎಲ್ಲ ಈ ಕಲರಲ್ಲೇ ಬಂತು ನನಗೆ ಲಾಸ್ಟ್ ಇಯರ್, ಹೆಚ್ಚು ಕಮ್ಮಿ. ಇದೊಂದು ಬಂತ ಬ್ಲೂ ಕಲರ್, ಇದು ಬ್ಲೂ ತಾನೇ, ಇದು ನೇರಳೆ ಬಣ್ಣ ಬ್ಲೂ. ಇದೊಂದು ಆರೆಂಜ್ ಅಂಡ್ ಬ್ಲೂ ಇದೊಂದು ಬಂತು. ಇದು ನೋಡಿ, ಇದು ಇದು ಬ್ಲೂನೇ, ಬ್ಲೂ ಅಂಡ್ ಪಿಂಕ ಏನೋ ಒಂದು. ಇದೊಂದು ಸೀರೆ ಬಂತು. ಸೊ ಇನ್ನೊಂದು ಸೀರೆ ಬಂತು, ಇದೊಂದು ಬಂತು. ಇದು ಬ್ಲೂ ಕಲರೇ ಒಳಗಡೆ ನಾನು ಉಲ್ಟಾ ಮಡ್ಚಿಕ್ಕಿದ್ದೀನಿ, ಅದಕ್ಕೆ ಸೊ ಪಲ್ಲು ಈ ಮೇಲೆ ಬಂದಿದೆ, ಬ್ಲೂ ಒಳಗಡೆ ಹೋಗ್ಬಿಟ್ಟಿದೆ. ಇಷ್ಟು ಇಷ್ಟು ಮೂರು ನಾಲ್ಕು ಸೀರೆ ಐದು ಸೀರೆ ಬಂದಿದೆ. ಇನ್ನು ಈ ವರ್ಷದ ಇವಾಗ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇನ್ನು ಈ ವರ್ಷ ಮದುವೆಗಳು ಎಷ್ಟು ಎಷ್ಟಿದೆಯೋ ಗೊತ್ತಿಲ್ಲ, ನೋಡಬೇಕು ಇನ್ನು ಎಷ್ಟು ಬರುತ್ತೋ ಅಂತ. ತೆಗಿಯೋದು ಇದು ಎಲ್ಲ ಅವರು ಕೊಟ್ಟಿರೋ ಕೊಟ್ ಕೊಟ್ಟಿರೋವಾಗ ಅವ್ರ ಮದುವೆಗೆ ಉಟ್ಕೊಂಡೋಗಿರೋದು ಒಂದೊಂದು ಸತಿ ಅಷ್ಟೆ. ಇನ್ನೆಲ್ಲ ಹಂಗೆ ಮಡ್ಚಿ ಎತ್ತಿಕ್ಕಿರೋದು. ಅದು ಇಕ್ಕಿರೋ ಹತ್ರನೇ ಕಿತ್ತೋಗ್ಬಿಡುತ್ತೋ ಏನು. ಈ ಕಿತ್ತೋಗೋದಿಲ್ಲ, ತುಂಬ ವರ್ಷದ ನನ್ನ ಮದುವೆ ಸೀರೆಗಳೆಲ್ಲ ಹಂಗೆ ಎತ್ತಿಕ್ಕಿದ್ದೀನಿ. ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಬೋದು ಎತ್ಕೊಂಡೋಗಿ, ಬಟ್ ನನಗಿಷ್ಟ ಇಲ್ಲ. ನೆನಪಿಗೋಸ್ಕರ ನಾನು ಹಂಗೆ ಎತ್ತಿಕ್ಕೊಂತೀನಿ. ನಾನು ಯಾವುದೂ ಆ ಥರ ಮಾಡಲ್ಲ. ಮಾಡ್ತೀನಿ, ಮುಂದಕ್ಕೆ ನೋಡಬೇಕು. ಕೆಲವೊಂದು ಮಾಡ್ತೀನಿ, ಕೆಲವೊಂದು ಮಾಡೋದಿಲ್ಲ. ನೆನಪುಗಳು ನೆನಪುಗಳು ಬೇಕಲ್ವಾ. ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷ ಇಷ್ಟು ಬಂದಿದೆ ಬ್ಲೂ ಕಲರ್. ಟೋಟಲ್ಲು ಐದು ಸ್ಯಾರಿ ಬಂದಿದೆ ಒಂದು ವರ್ಷದಿಂದ. ಐದು ಸ್ಯಾರಿ ಬಂದಿದೆ ಫ್ರೆಂಡ್ಸ್. ಈ ವರ್ಷನೇ ಒಂದೇ ಒಂದು ಬಂದಿದೆ. ಲಾಸ್ಟ್ ಇಯರ್ ಇಷ್ಟು ಬಂದಿತ್ತು. ಯಾಕೆ ಈ ವರ್ಷ ಕಡಿಮೆ ಆಗಿಬಿಟ್ಟಿದೆ. ನನಗೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇಲ್ಲ ಸೀರೆಗಳ ಮೇಲೆ. ನನಗೆ ಇದು ಈ ವೆಯ್ಟ್ಲೆಸ್ ಇದೆ, ಇದು ಈ ಥರದ್ದಾದರೆ ತುಂಬ ಇಷ್ಟ ವೆಯ್ಟ್ಲೆಸ್. ಈ ರೇಷ್ಮೆ ಸೀರೆ ಆದರೆ ಸೆಕೆ ತುಂಬ ಕಷ್ಟ ಕ್ಯಾರಿ ಮಾಡೋದು, ಅದನ್ನು ಉಡ್ಸೋಕೆ ಬೇರೆ ಒಬ್ಬರು ಇರಬೇಕು. ಅದಕ್ಕೆ ನನಗೆ ರೇಷ್ಮೆ ಸೀರೆ ಇಷ್ಟ ಆಗೋದಿಲ್ಲ. ಯಾವ ಸೀರೆನೋ ಕಾಟನ್ ಸೀರೆಸು ಎಲ್ಲ ಹಂಗೆ ಎತ್ತಿಕ್ಕಿದ್ದೀನಿ. ನಾನು ಮದುವೆ ಟೈಮಲ್ಲಿ ತೆಗೆದಿರೋ ಸೀರೆಗಳು ಮನೆಗೂಡೋದು ರೇಷ್ಮೆ ಸೀರೆಸ್ ಎಲ್ಲ ಮನೆಗೂಡೋದು, ಕಾಟನ್ ಸ್ಯಾರೀಸು ಆ ಕಡೆ ಈ ಕಡೆ ಅಲ್ಲಿಗೆ ಇಲ್ಲಿಗೆ ಹೋಗಿ ಬರ್ತೀವಲ್ವ, ಅಲ್ಲಿ ಅಂಥ ಸೀರೆಗಳು ಎಲ್ಲ ಹಂಗೆ ಇದ್ದಾವೆ ಫ್ರೆಂಡ್ಸ್. ಎಷ್ಟೋ ಸೀರೆಗಳು ಕಟ್ಟದೆ ಎತ್ ಹಂಗೆ ಇಟ್ಕೊಂಡು ಇಟ್ಟಿರೋದು ಇದ್ದಾವೆ. ಸೊ ಅದನ್ನು ಒಂದು ವಿಡಿಯೋ ಮಾಡಾಕ್ತೀನಿ. ಇದೇನಾದರೂ ಚೆನ್ನಾಗಿ ಹೋದರೆ ಅದನ್ನು ಒಂದು ವಿಡಿಯೋ ಮಾಡಾಕ್ತೀನಿ. ಇದು ನನ್ನ ಒಂದು ವರ್ಷದಲ್ಲಿ ನನಗೆ ಬಂದಿರುವ ರೇಷ್ಮೆ ಸೀರೆ ಕಲೆಕ್ಷನ್ಸ್ ಫ್ರೆಂಡ್ಸಿಂದ. ಇದು ನನ್ನ ಟೈಟಲ್, ಯೂಟ್ಯೂಬ್ ಟೈಟಲ್. ಹೇಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನು ಮಾಡದಿದ್ರೂ ಮರಿಬೇಡಿ. ಇನ್ನು ಹಳೆ ಸೀರೆಸ್, ಹಳೆ ರೇಷ್ಮೆ ಸೀರೆಸ್ ಅದು ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡಾಕಿದ್ದೀನಿ. ಲಾ ಅದು ಆ ವಿಡಿಯೋನು ಒಂದು ಸಿಕ್ಸ್ ಮಂತ್ಸ್ ಬ್ಯಾಕೆ ಹಾಕಿರೋದು ನಾನು. ನಾನು ಇವ ಈ ನಡುವೆ ಅಲ್ವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಸೊ ಇದು ಯಾವ ಥರ ಪ್ರೊಟೆಕ್ಟ್ ಮಾಡಿದ್ರೆ ತುಂಬ ವರ್ಷ ಬಾಳಿಕೆ ಬರುತ್ತೆ, ಅದು ನಿಮ್ಗೆ ಗೊತ್ತಿದ್ರೆ ಇನ್ಫಾರ್ಮೇಷನ್ ಕೊಡಿ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಾನು ಕೊಡ್ತೀನಿ. ಇದನ್ನು ಹೆಂಗಿದ್ರು ಇವಾಗ ಸ್ಟಿಚ್ ಮಾಡೋಕ್ಕೆ ಕೊಡಬೇಕು. ಸೊ ರಫ್ ಆ್ಯಂಡ್ ಟಫೇ ಇರುತ್ತೆ. ಇನ್ನೆಷ್ಟು ದಿವಸ, ಹತ್ತು ದಿವಸ ಇಲ್ಲ ಅವ್ರ ಮದುವೆ. ನಾವಿವಾಗ ಕೊಟ್ರು ಅವ್ರ ಬ್ಲೌಸ್ ಕೊಡೋದು ಎಂಟು ದಿವಸ ಮೇಲೇ ಆಗೋದು. ಸೊ ನಾಳೆ ಕೊಡ್ತೀನಿ, ಹೋಗಿ ಕೊಟ್ಬಿಟ್ಟು ಬರಬೇಕು. ಈ ಮದುವೆಗಳು ಸುತ್ತೋದು, ನಾಮಕರಣಗಳು ಸುತ್ತೋದು ಈ ಸೀಸನ್ ಬಂದರೆ ಸಾಕಪ್ಪ ಸಾಕು ಅನ್ಸ್ಬಿಟ್ಟೈತೆ ನನಗೆ. ತಿರ್ಗೋರ್ಗಾದರೆ ಸರಿ ಹೋಗುತ್ತೆ ಫ್ರೆಂಡ್ಸ್, ನಮ್ಮಂಥವ್ರಿಗೆ ಮನೆಯಲ್ಲೇ ಇದು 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 ಬೆಳೆದಿರೋರ್ಗಾದರೆ ಸೆಟ್ ಆಗೋದಿಲ್ಲ. ಸಾಕಪ್ಪ ಮನೆಯಲ್ಲಿದ್ರೇ ಅನ್ಸ್ಬಿಡುತ್ತೆ. ಕೆಲವು ಜನ ಇದೇ ಕೆಲಸಕ್ಕೆ ತಿರ್ಗೋದು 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 ಇರ್ತಾರೆ. ಅವ್ರನ್ನೇನಾದರೂ ಮದುವೆಗಳಿಗೆ ಕರ್ಕೊಂಡೋಗ್ಲಿಲ್ಲ, ನಾಮಕರಣಗಳಿಗೆ ಕರ್ಕೊಂಡೋಗ್ಲಿಲ್ಲ ಅಂದರೆ ಜಗಳಗಳೇ ಶುರು ಮಾಡಿಬಿಡ್ತಾರೆ ಮನೆಗಳಲ್ಲಿ. ಇದು ನಾನು ನೋಡಿರೋದು. ನಮಗೆ ಯಾಕಪ್ಪ ಕರೀತಾರೆ, ಯಾಕಪ್ಪ ಕರ್ಕೊಂಡೋಗ್ತಾರೆ, ಹೋಗ್ಬಿಟ್ಟು ಬನ್ರಪ್ಪ ಅನ್ನೋ ಅನ್ಸ್ಬಿಡುತ್ತೆ.